ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜೆಎಸ್‌ಎಸ್ ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕ್ಯಾಡೆಮಿ,ಮೈಸೂರು 16ನೇ ಘಟಿಕೋತ್ಸವ ಸಮಾರಂಭ ನವೆಂಬರ್ 9ರಂದು ಮಧ್ಯಾಹ್ನ 1:25ಕ್ಕೆ ಮೈಸೂರಿನ ಶ್ರೀ ಶಿವರಾತ್ರೀಶ್ವರ ನಗರದಲ್ಲಿ 16ನೆಯ ಘಟಿಕೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡುತ್ತಿದ್ದು, ಈ ಕುರಿತಂತೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು.
In designing to award the degrees for the convocation. ಅಲ್ಲಿ ಇರೋದು ಡಾಕ್ಟರ್ ನಾರಾಯಣಪ್ಪ ಅಂತ ಹೇಳಿ, is principal of JSS Medical College, Dean Faculty of Medicine. Vishal Gupta ಅವರು ಡೀನ್ ಆಫ್ ಅಕಾಡೆಮಿಕ್ಸ್, JSS ಯೂನಿವರ್ಸಿಟಿಗೆ. ಪ್ರಶಾಂತ್ ವಿಶ್ವನಾಥ್ ಅವರು Dean Research, JSS University. Doctor Dakshayani ಅವರು Dean of Dental Science, Dental Medical ಕಾಲೇಜ್ನ, ಡೆಂಟಲ್ ಕಾಲೇಜ್ನ ಪ್ರಿನ್ಸಿಪಾಲ್ ಆಗಿದ್ದಾರೆ. ರವೀಶ್ ಅವರು ನಮ್ಮ ಲೈಫ್ ಸೈನ್ಸ್ ಡಿವಿಷನ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮಮತಾ ಅವರು ನಮ್ಮ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ HSMS ನಲ್ಲಿ ಹೆಡ್ ಆಗಿದ್ದಾರೆ. ಪೂಜಾ ಅವರು Vice Principal, JSS College of Pharmacy. ನಾನು Doctor H Basavanagowdappa, Vice Chancellor, JSS Academy of Higher Education Research, Mysuru. ನಮ್ಮ ಪ್ರೋ ಚಾನ್ಸಲರ್ ಡಿ ಸುರೇಶ್ ಅವರು ಇನ್ನೊಂದು 5 ನಿಮಿಷದಲ್ಲಿ ಜಾಯ್ನ್ ಆಗ್ತಾರೆ. ಅಷ್ಟರಲ್ಲಿ ತಮಗೆ welcome ಮಾಡಲಿಕ್ಕೆ ನಮ್ಮ ರಿಜಿಸ್ಟ್ರಾರ್ನ ಕೇಳ್ಕೊಳ್ತೇನೆ.
ಸಂಪೂರ್ಣ ಗುರು ಪರಂಪರೆಗೆ ನಮಿಸುತ್ತಾ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. JSS ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿ 16ನೇ ಘಟಿಕೋತ್ಸವ ಸಮಾರಂಭದ ಪೂರ್ವಭಾವಿಯಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಸಮಾರಂಭ ನವೆಂಬರ್ 9, 2025 ಮಧ್ಯಾಹ್ನ 1:25ಕ್ಕೆ ನಮ್ಮ ಶಿವಕೃಷ್ಣ ನಗರದ ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ನಾನು ಹಾರ್ದಿಕವಾಗಿ ಸ್ವಾಗತ ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಒಳ್ಳೆ ಕವರೇಜ್ ಕೊಡಿ ಅಂತ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿ, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ನಮಗೆ ಗೊತ್ತಿರೋ ಹಾಗೆ JSS Academy of Education Research ಮೊದಲು JSS university ಅಂತ UGC award ಆಯಿತು. 2008ರಲ್ಲಿ ಪ್ರಾರಂಭ ಮಾಡಿ ನಮ್ಮ ಈ 17 ವರ್ಷದ ಜರ್ನಿಯಲ್ಲಿ ನಾವು ಹಲವಾರು ಸಾಧನೆಗಳನ್ನು ಮಾಡಿದ್ದೇವೆ. ಇದು 16ನೇ ಕಾನ್ವೊಕೇಶನ್. ನಮಗೆ ಗೊತ್ತಿರೋ ಹಾಗೆ 10ನೇ ಕಾನ್ವೊಕೇಶನ್ಗೆ ನಮ್ಮ ಉಪರಾಷ್ಟ್ರಪತಿಗಳಾದಂಥ ವೆಂಕಯ್ಯ ನಾಯ್ಡು ಅವರು ಬಂದಿದ್ದರು. ಲಾಸ್ಟ್ ಕಾನ್ವೊಕೇಶನ್ಗೆ Chief Justice of India ಅವರು ಚಂದ್ರಚೂಡ್ ಅವರು ಬಂದಿದ್ದರು. ಈ ಕಾನ್ವೊಕೇಶನ್, 16ನೇ ಕಾನ್ವೊಕೇಶನ್ಗೆ ನಮ್ಮ ಉಪರಾಷ್ಟ್ರಪತಿಗಳಾದಂಥ CP Radhakrishnan ಅವರು ಬರ್ತಿದ್ದಾರೆ. ಮೊದಲನೇ ಕಾನ್ವೊಕೇಶನ್ಗೆ ನಾನು ಬಂದಿದ್ದು ಡಾಕ್ಟರ್ APJ Abdul Kalam ಅವರು. ಹಾಗಾಗಿ ನಮ್ಮ ಕಾನ್ವೊಕೇಶನ್ಗಳಿಗೆ ಬಹಳ ಅತ್ಯುನ್ನತ ಗೆಸ್ಟ್ಗಳು ಬಂದಿದ್ದಾರೆ. ಈ ವಿಶ್ವವಿದ್ಯಾನಿಲಯ JSS Academy of Education Research ಈಗ ಪ್ರಾಧ್ಯಾಪಕರು ನಮ್ಮಲ್ಲಿ ಕೆಲಸ ಮಾಡ್ತಾರೆ ಮತ್ತು 600 ಜನ ಸಪೋರ್ಟ್ ಸ್ಟಾಫ್ ಇದ್ದಾರೆ. 500 ಜನ ಕನ್ಕರೆಂಟ್ ಆಗಿ PhD scholars ಇದ್ದಾರೆ. ನಾವು ಇಲ್ಲಿವರೆಗೂ 1500 ಮೇಲ್ಪಟ್ಟು PhD registration ಆಗಿದೆ. 550 PhD ಈಗಾಗಲೇ ಅವಾರ್ಡ್ ಮಾಡಿದ್ದೇವೆ. ಈಗಿನ ಕಾನ್ವೊಕೇಶನ್ 80 ಜನಕ್ಕೆ PhD ಸಿಗ್ತಾ ಇದೆ. 2925 ವಿದ್ಯಾರ್ಥಿಗಳಿಗೆ ವಿವಿಧ ವಿಚಾರಗಳಲ್ಲಿ ಅವರಿಗೆ ಡಿಗ್ರಿ ಅವಾರ್ಡ್ ಮಾಡ್ತಾ ಇದ್ದೀವಿ. 2925 ಡೀಟೇಲ್ಸ್ ನಮಗೆ ಕೊಟ್ಟಿದ್ದೇವೆ. ಮತ್ತು ಪ್ರಪ್ರಥಮವಾಗಿ NEP 2020 ನಮಗೆ ಗೊತ್ತಿದೆ. ಅದು ಪ್ರಾರಂಭ ಆದ ತಕ್ಷಣವೇ ದೇಶದಲ್ಲಿ ಕೆಲವೇ ಯೂನಿವರ್ಸಿಟಿಗಳು ಅದನ್ನು ಎಂಬ್ರೇಸ್ ಮಾಡಿದರು. ಅದರಲ್ಲಿ ನಾವು ಒಬ್ಬರು. ಅದರಲ್ಲಿ ಐದು ವಿವಿಧ ಲೈಫ್ ಸೈನ್ಸ್ ಕೋರ್ಸ್ಗಳಲ್ಲಿ BSc ಆನರ್ಸ್ನ ನಾವು ಮಾಡಿದ್ವಿ. First batch BSc honours NEP 2020 ಗೈಡ್ಲೈನಲ್ಲಿ ಅವರು 133 ಜನ ವಿದ್ಯಾರ್ಥಿಗಳು ಈ ಕಾನ್ವೊಕೇಶನ್ ಡಿಗ್ರಿ ತಗೊಳ್ತಿದ್ದಾರೆ. ಹಾಗಾಗಿ ಇಂತಹ ನುರಿತ ಅಧ್ಯಾಪಕರು ಮತ್ತು ಹೈ ಕ್ವಾಲಿಟಿ ಎಜುಕೇಶನ್ ಸಿಸ್ಟಮ್ನಲ್ಲಿ ಎಲ್ಲ ಕೆಲಸ ಮಾಡಿ ನಾವು ಒಂದು ವರ್ಷದಲ್ಲಿ ಲಾಸ್ಟ್ 2024ರಲ್ಲಿ 1500ಕ್ಕೂ ಹೆಚ್ಚು ರಿಸರ್ಚ್ ಪೇಪರ್ನ ಅತ್ಯುನ್ನತ ಜರ್ನಲ್ಸ್ನಲ್ಲಿ ಪಬ್ಲಿಷ್ ಮಾಡಿದ್ದೇವೆ. ಮತ್ತು ಈ ವರ್ಷ 2025ರಲ್ಲಿ 9 ತಿಂಗಳಲ್ಲೇ 1000 ರಿಸರ್ಚ್ ಪೇಪರ್ನ ನಾವು ಪಬ್ಲಿಷ್ ಮಾಡಿದ್ದೇವೆ. ಈ ಎಲ್ಲದನ್ನೂ ಗಮನಿಸಿ ನಮಗೆ ಹೋದ ವರ್ಷ ನ್ಯಾಕ್ ಅಸೆಸ್ಮೆಂಟ್ ಅಲ್ಲಿ NAAC A++ highest grade ಸಿಕ್ಕಿದೆ. ನಮ್ಮ ದೇಶದಲ್ಲಿ ಅತ್ಯುನ್ನತ ಯೂನಿವರ್ಸಿಟಿಗಳಲ್ಲಿ ನಾವು ಒಬ್ಬರಾಗಿದ್ದೇವೆ. ಮತ್ತು National Infrastructure Institutional Ranking Framework ಅಲ್ಲಿ, NIRF ಅಲ್ಲಿ ಕಳೆದ ಆಗಸ್ಟ್ನಲ್ಲಿ ದೇಶದ ವಿದ್ಯಾ ಎಜುಕೇಶನ್ ಮಿನಿಸ್ಟ್ರಿಯಿಂದ ನಮಗೆ 21ನೇ ರ್ಯಾಂಕ್ ಸಿಕ್ಕಿದೆ. ದೇಶದಲ್ಲಿ ಯೂನಿವರ್ಸಿಟಿಗಳು ಪಾರ್ಟಿಸಿಪೇಟ್ ಮಾಡಿತ್ತು, ಅದರಲ್ಲಿ ನಮಗೆ 21st rank ಸಿಕ್ಕಿದೆ. ಮತ್ತು ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜಸ್ ಏನಿದೆ, JSS College of Pharmacy Ooty fourth rank ಇದೆ ದೇಶದಲ್ಲಿ, ಮತ್ತು JSS College of Mysuru seventh rank ಇದೆ, JS Dental College 10th rank ಇದೆ, ಮೆಡಿಕಲ್ ಕಾಲೇಜ್ 37th rank ಇದೆ. ಹಾಗಾಗಿ ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜಿನ ರ್ಯಾಂಕನ್ನು ನಾವು ಪಡ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ 256 ಪೇಟೆಂಟ್ಗೆ either applied, granted or commercialised, ಅದರ ವಿಷಯ ತಮಗೆ ತಿಳಿಸಲಿಕ್ಕೆ ಬಯಸ್ತೀನಿ. ಇನ್ನು ಮುಂದೆ ಹೋಗಿ ನಾವು ವರುಣಾದಲ್ಲಿ ಅತ್ಯುನ್ನತ ಕ್ಯಾಂಪಸ್ ಅನ್ನು ಕ್ರಿಯೇಟ್ ಮಾಡ್ತೀವಿ, ಗ್ಲೋಬಲ್ ಕ್ಯಾಂಪಸ್ ಬರೋಣ ಅಂತ ಹೇಳಿ. ಅಲ್ಲಿ 101 ಎಕರೆ ಜಾಗದಲ್ಲಿ 1200 ಕೋಟಿ ಖರ್ಚು ಮಾಡಿ ದೇಶದಲ್ಲೇ ಒಂದು ಉತ್ತಮವಾದ ಒಂದು ಎಜುಕೇಶನ್ ಕ್ಯಾಂಪಸ್ ಅನ್ನ ಮಾಡ್ತಾ ಇದ್ವಿ. ಅಲ್ಲಿಗೆ ಮೂವ್ ಆದಾಗ ಇನ್ನೂ 96 ಅಡಿಷನಲ್ ಪ್ರೋಗ್ರಾಮ್ಸ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಅದ್ರ ಜೊತೆಗೆ ಹೆಚ್ಚಿನ ಉದ್ದೇಶ ನಮ್ಗೆ ಏನಂದ್ರೆ ರಿಸರ್ಚ್ ಇಂಟೆನ್ಸಿವ್ ಇರಬೇಕು, ರಿಸರ್ಚ್ ಟ್ರಾನ್ಸ್ಲೇಷನಲ್ ಇರಬೇಕು, ಕಮ್ಯುನಿಟಿ ಔಟ್ರೀಚ್ ಆಗಬೇಕು ಮತ್ತು ಇಲ್ಲಿಂದ ಪಾಸ್ ಆಗುವಂಥ ವಿದ್ಯಾರ್ಥಿಗಳು ಯಾರಿಗೂ ಜಾಬ್ಲೆಸ್ ಆಗಿರಬಾರ್ದು. ಹಾಗಾಗಿ ಸ್ಕಿಲ್ ಬೇಸ್ಡ್ ಕೋರ್ಸಸ್ ಮತ್ತು high integration of artificial intelligence ಇದೆಲ್ಲ ಇನ್ಕಾರ್ಪೊರೇಟ್ ಮಾಡಿ ಒಂದು ಉತ್ತಮ ಸಾಧನೆಯನ್ನು ನಾವು ಮುಂದೆನೂ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ಈ ಸಮಾರಂಭಕ್ಕೆ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸನ್ಮಾನ್ಯ ಉಪರಾಷ್ಟ್ರಪತಿಗಳಾದ, ಭಾರತದ ಉಪರಾಷ್ಟ್ರಪತಿಗಳಾದ ಸಿ.ಬಿ. ರಾಧಾಕೃಷ್ಣನ್ ಅವರು ಇಲ್ಲಿಗೆ ದಯಮಾಡಿಸ್ತಿದ್ದಾರೆ. ಅವತ್ತು 9ನೇ ತಾರೀಕು ಅವರು ಬೆಂಗಳೂರಿಂದ ಬೆಳಿಗ್ಗೆ ಶ್ರವಣಬೆಳಗೊಳಕ್ಕೆ ಹೋಗಿ ಅಲ್ಲಿಂದ ಮೇಲ್ಕೋಟೆಗೆ ಬಂದ್ಬಿಟ್ಟು ಹೆಲಿಕಾಪ್ಟರ್ನಿಂದ ಮೇಲ್ಕೋಟೆಯಲ್ಲಿ ಮೈಸೂರು ಮಂಡಕಳ್ಳಿ ಏರ್ಪೋರ್ಟಿಗೆ ಬರ್ತಾರೆ. 12:30 ಅಷ್ಟೊತ್ತಿಗೆ ಇಲ್ಲಿಗೆ ನಮ್ಮ ಕ್ಯಾಂಪಸ್ಗೆ ದಯಮಾಡಿಸಿ 1:25 ಮಧ್ಯಾಹ್ನ ಅಲ್ಲಿಂದ 2:25 ಅಂದರೆ 1 ಗಂಟೆಯಲ್ಲಿ ನಮ್ಮ ಜೊತೆಗಿರ್ತಾರೆ. ಕಾನ್ವೊಕೇಶನ್ ಅಡ್ರೆಸ್ ಮಾಡಿ ಸೆಲೆಕ್ಟೆಡ್ ವಿದ್ಯಾರ್ಥಿಗಳಿಗೆ ಮೆಡಲ್ ಅವಾರ್ಡ್ ಮಾಡಿ ಇಲ್ಲಿಂದ ನಿರ್ಗಮಿಸ್ತಾರೆ. ಇದು ಅವ್ರ ಜೊತೆಗೆ ಗೆಸ್ಟ್ ಆಫ್ ಆನರ್ ಆಗಿ ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ಅವರು ಇಲ್ಲಿಗೆ ದಯಮಾಡ್ತಿದ್ದಾರೆ ಅಂತ ಎಲ್ಲ ಗೊತ್ತಿದೆ. ಇವರು ಇಬ್ಬರು ವ್ಯಕ್ತಿಗಳು ಅಲ್ಲಿ ಡಯಾಸಲ್ಲಿರ್ತಾರೆ. ಅವರ ಜೊತೆಗೆ ನಮ್ಮ ಪರಮಪೂಜ್ಯ ಸ್ವಾಮೀಜಿ ದೇಶಿಕೇಂದ್ರ ಸ್ವಾಮೀಜಿ ಅವರು, ಈ ವಿಶ್ವವಿದ್ಯಾಲಯದ ಚಾನ್ಸಲರ್ ಅವರು ಸಾನ್ನಿಧ್ಯ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಜಸ್ಟಿಸ್ ಶ್ರೀ ಶಿವರಾಜ್ ಪಾಟೀಲ್ ಅವರು ಡಯಾಸಲ್ಲಿ ಉಪ ಚಾನ್ಸಲರ್ ಡಾಕ್ಟರ್ ಬಿ ಸುರೇಶ್ ಅವರು ಇರ್ತಾರೆ ಮತ್ತು ನಮ್ಮ ವಿದ್ಯಾಪೀಠದ executive secretary Shri doctor C G. Benaswappa ಅವರು ಇರ್ತಾರೆ ಡಯಾಸ್ ಮೇಲೆ. ನಮ್ಮ ಎಲ್ಲ ಟೀಚಿಂಗ್ ಕೇಡರ್ನವರು, ಡೀನ್ಸು, ಹೆಡ್ಸ್ ಆಫ್ the institutions ಇರ್ತಾರೆ. 2925 ವಿದ್ಯಾರ್ಥಿಗಳಿಗೆ ಏನು ಡಿಗ್ರಿ ಸಿಗ್ತಾ ಇದೆ, ಅದರಲ್ಲಿ 1000 ವಿದ್ಯಾರ್ಥಿಗಳು ಪರ್ಸನಲ್ ಆಗಿ ಬಂದ್ಬಿಟ್ಟು ಡಿಗ್ರಿ ತಗೋತಾ ಇದ್ದಾರೆ. ಅವ್ರ ಜೊತೆಗೆ ಅವರ ಪೇರೆಂಟ್ಸ್ ಮತ್ತು ಇನ್ವೈಟೆಡ್ ಗೆಸ್ಟ್ ಎಲ್ಲ ಇರ್ತಾರೆ. ಮತ್ತು ಈ ಮೆಡಲ್ಸ್ ಎಷ್ಟಿದೆ, ಯಾರ್ಯಾರಿಗೆ ಮೆಡಲ್ ಬರ್ತಾ ಇದೆ, ಅದರ ಡೀಟೇಲ್ಸ್ ಅನ್ನ ನಮ್ಮ controller of examination doctor Sudhindra Bhat ಅವರು ನಮಗೆ ತಿಳಿಸ್ತಾರೆ.
ಮಿತ್ರರಿಗೆ ನಮಸ್ಕಾರಗಳು. ಈಗ 1ನೇ ತಾರೀಕು ಇಟ್ಕೊಂಡಿದ್ದೀವಿ. ತಾವೆಲ್ಲ ದಯವಿಟ್ಟು ಕಾರ್ಯಕ್ರಮಕ್ಕೆ ಬರಬೇಕು. ಈ ಘಟಿಕೋತ್ಸವದಲ್ಲಿ ಒಟ್ಟು 2900 ಮಾಡ್ತಾ ಇದ್ದೀವಿ. ಈ ಬಾರಿ ನಮ್ಮಲ್ಲಿ ಒಟ್ಟು ಏಳು ವಿವಿಧ ನಿಕಾಯಗಳಲ್ಲಿ, ಫ್ಯಾಕಲ್ಟಿಗಳಲ್ಲಿ ನಾವು ಡಿಗ್ರಿಯನ್ನು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ medicine, dentistry, pharmacy, biomedical, occupational therapy, life sciences, management, ಹೀಗೆ ಬೇರೆ ಬೇರೆ ಫ್ಯಾಕಲ್ಟಿಯಲ್ಲಿ ಒಟ್ಟು 2900.
925 ವಿದ್ಯಾರ್ಥಿಗಳು ಈ ಬಾರಿ ಪದವಿಯನ್ನು ಪಡೀತಾ ಇದ್ದಾರೆ. ಇದರಲ್ಲಿ PhD ಪದವಿಯನ್ನು 80 ವಿದ್ಯಾರ್ಥಿಗಳು ಪಡೀತಾ ಇದ್ದಾರೆ. ಹಾಗೆ ಸೂಪರ್ ಸ್ಪೆಷಾಲಿಟಿ, ಇದು ಮೆಡಿಕಲ್ನಲ್ಲಿ ಅವರ ಪೋಸ್ಟ್ ಗ್ರಾಜ್ಯುಯೇಷನ್ ಆದಮೇಲೆ ಮಾಡುವಂಥ ಒಂದು ಕೋರ್ಸು, DMO ಮತ್ತು MCH ಕೋರ್ಸ್ಗಳು. ಇದರಲ್ಲಿ 7 ವಿದ್ಯಾರ್ಥಿಗಳು ಸೂಪರ್ ಸ್ಪೆಷಾಲಿಟಿಯನ್ನು ಪಡ್ಕೊತಾ ಇದ್ದಾರೆ. ಹಾಗೆ ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿ ಮತ್ತು ಡಿಪ್ಲೊಮಾ, ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿ, ಸ್ನಾತಕೋತ್ತರ ಪದವಿ ಮತ್ತು ಡಿಪ್ಲೊಮಾವನ್ನು ಒಟ್ಟು 1643 ವಿದ್ಯಾರ್ಥಿಗಳು ಪಡೀತಾ ಇದ್ದಾರೆ. ಹಾಗೆ ಅಂಡರ್ ಗ್ರಾಜ್ಯುಯೇಟ್ ಡಿಗ್ರಿ ಅಥವಾ ಪದವಿಗಳನ್ನು ಪದವೀಧರರಿಗೆ ಒಟ್ಟು 1195 ವಿದ್ಯಾರ್ಥಿಗಳಿದ್ದಾರೆ. ಹೀಗಾಗಿ ಒಟ್ಟು 2925 ವಿದ್ಯಾರ್ಥಿಗಳು ಇದನ್ನು ಪಡೀತಾ ಇದ್ದಾರೆ. ಒಟ್ಟಾಗಿ 2925 ವಿದ್ಯಾರ್ಥಿಗಳಲ್ಲಿ 68 ವಿದ್ಯಾರ್ಥಿಗಳಿಗೆ ನಾವು ವಿವಿಧ ಚಿನ್ನದ ಪದಕಗಳು ಮತ್ತು ಕ್ಯಾಶ್ ಪ್ರೈಸನ್ನು ಸಹ ಕೊಡ್ತಾ ಇದ್ದೀವಿ. ಒಟ್ಟು 68 ವಿದ್ಯಾರ್ಥಿಗಳಿದ್ದಾರೆ. ಒಟ್ಟು 100 ಚಿನ್ನದ ಪದಕಗಳು ಅಥವಾ ಬಹುಮಾನಗಳು ಸೇರಿಬಿಟ್ಟು ಒಟ್ಟು 100 ಕೊಡ್ತಾ ಇದ್ದಾರೆ. ಕೆಲವು ಶೇರ್ ಆಗಿದೆ. ಆಗಲೇ ನಾವು ತಿಳಿಸಿರೋ ಹಾಗೆ ಇಬ್ಬರು ವಿದ್ಯಾರ್ಥಿಗಳು 4 ಚಿನ್ನದ ಪದಕಗಳನ್ನು ಪಡಿತಾ ಇದ್ದಾರೆ. ಅದು ಸುನೈನಾ ಜೈನ್ ಅಂತ BDS graduate, ಹಾಗೆ ಉಮಾ ಮಹೇಶ್ವರಿ ಅಂತ BCom graduate. ಇವರು 4 ಮೆಡಲ್ಗಳನ್ನು ಪಡಿತಾ ಇದ್ದಾರೆ. ತಮಗೆ ಕೊಟ್ಟಿರುವ ಪಟ್ಟಿ ಕೊಟ್ಟಿರ್ತೇವೆ ಗೋಲ್ಡ್ ಮೆಡಲ್ ಅದು. ಅದರಲ್ಲಿ ಸೀರಿಯಲ್ ನಂಬರ್ 33 ಮತ್ತು ಸೀರಿಯಲ್ ನಂಬರ್ 49 ಅವರಿಬ್ಬರು 4 ಮೆಡಲ್ಗಳನ್ನು ಪಡಿತಾ ಇದ್ದಾರೆ. ಹಾಗೆ 5 ವಿದ್ಯಾರ್ಥಿಗಳು 3 ಗೋಲ್ಡ್ ಮೆಡಲ್ಗಳನ್ನು ಪಡಿತಾ ಇದ್ದಾರೆ. ಅದನ್ನು ತಮಗೆ ನೀಡುವ ಪಟ್ಟಿಯಲ್ಲಿ 7, 19, 31, 36 ಮತ್ತು 48. ಹಾಗೆ 14 ವಿದ್ಯಾರ್ಥಿಗಳು 2 ಗೋಲ್ಡ್ ಮೆಡಲ್ ಅನ್ನು ಪಡಿತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾನಿಲಯದ ಪ್ರೋ ಚಾನ್ಸಲರ್ ಆದ ಡಾಕ್ಟರ್ ಬಿ ಸುರೇಶ್, ವಿಮೆನ್ ಹೆಣ್ಮಕ್ಳು 1739, ಹಾಗೆ ಹುಡುಗರು 1186. ಪ್ರತಿ ಬಾರಿಯಂತೆ ಈ ಸತಿನೂ ಹುಡುಗಿಯರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. 1739 ಹುಡುಗಿಯರು, ಹಾಗೆ 1186 ಹುಡುಗರು ಪದವಿಯನ್ನು ಪಡೀತಾ ಇದ್ದಾರೆ. ಸೊ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಬಾರಿ ಒಟ್ಟು 2925 ವಿದ್ಯಾರ್ಥಿಗಳು ಪದವಿ ಪಡೀತಾ ಇದ್ದಾರೆ.
ಇತ್ತು. ಎಲ್ಲರಿಗೂ ಮತ್ತೆ ನನ್ನ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ ಇವತ್ತು ಈ ಪ್ರೆಸ್ ಮೀಟ್ಗೆ. ತಮ್ಮೆಲ್ಲರಿಗೂ ತಿಳಿದಂಗೆ ನಾಳೆ ಉಪರಾಷ್ಟ್ರಪತಿಗಳು ಡಾಕ್ಟರ್ ರಾಧಾಕೃಷ್ಣನ್ ಅವರು ನಮ್ಮ ಕಾನ್ವೊಕೇಶನ್ಗೆ ಚೀಫ್ ಗೆಸ್ಟ್ ಆಗಿ ಬಂದು ಡಿಗ್ರೀಸ್ ಅವಾರ್ಡ್ ಮಾಡೋದು, ಗೋಲ್ಡ್ ಮೆಡಲ್ಸ್ ಕೊಡೋದು ಎಲ್ಲ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. The convocation is scheduled on 9th November at 1:25 PM.
ಈ ಕಾನ್ವೊಕೇಶನ್ ಮುಗಿದ ಮೇಲೆ ಅವರು 2:25ಗೆ ಇಲ್ಲಿಂದ ಸುತ್ತೂರು ಮಠಕ್ಕೆ ದಯಮಾಡಿಸ್ತಾ ಇದ್ದಾರೆ. ಅವರು ಸುತ್ತೂರು ಮಠಕ್ಕೆ ಹೋಗ್ತಾರೆ. 2:25ರಿಂದ ಅಲ್ಲಿ ಹೆಚ್ಚು ಕಡಿಮೆ ಇನ್ನೊಂದು ಅರ್ಧ ಗಂಟೆ ಅಲ್ಲಿ ಹೋಗಿ ರೀಚ್ ಆಗಿ ಸ್ವಾಮೀಜಿಯವರನ್ನು ಭೇಟಿ ನೀಡಿ, ಅಲ್ಲಿ ಚಾಮುಂಡಿ ಫುಟ್ ಸ್ಟೆಪ್ಸ್ಗೆ ಪೂಜೆ ಮಾಡಿ, ಅಲ್ಲಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಅವರು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ. ಸುತ್ತೂರು ಮಠಕ್ಕೆ ಅವರು ಬರೋದು ಒಂದು ಬಹಳ ಒಳ್ಳೆ ನಮಗೆ ಸಂತೋಷ ಕೊಡ್ತಾ ಇದೆ. ಯಾಕೆಂದರೆ ನಾವು ಅವ್ರನ್ನೇ ಡೆಲ್ಲಿಲಿ ಮೀಟ್ ಮಾಡಿದಾಗ ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ರು, ನನ್ನ ಮಠಕ್ಕೆ ಬರಬೇಕು, ಕಾನ್ವೊಕೇಶನ್ ಬರೋದು ಒಂದು ಕಡೆ ಇರಲಿ, ಬಟ್ ಮಠಕ್ಕೆ ನಾನು ಬರಲೇಬೇಕು ಅಂತ ಹೇಳಿದ್ರು. ನಾವು ಸುತ್ತೂರಿಗೆ ಬನ್ನಿ ಅಂತ ಹೇಳಿದ್ವಿ. ಅವರು ಸಮಯ ಸ್ವಲ್ಪ ಅವರಿಗೆ ಅಡ್ಜಸ್ಟ್ ಆಗದೆ ಇರೋದ್ರಿಂದ ಇಲ್ಲಿ ಮೈಸೂರು ಮಠಕ್ಕೆ ಈ ಸತಿ ಬರ್ತೀನಿ, ಮುಂದೆ ಸುತ್ತೂರಿಗೂ ಬರ್ತೀನಿ ಅಂತ ಅವರು ನಮ್ಗೆ ತಿಳಿಸಿ ಈ ಥರ ಪ್ರೋಗ್ರಾಮ್ ಹಾಕಿದ್ದಾರೆ. ಇದರಲ್ಲಿ ನಮ್ಮ ವ್ಯವಸ್ಥೆ ಬಗ್ಗೆ ಎಲ್ಲ ಹೇಳಿರ್ತಾರೆ. ಜನರಲ್ ಪಬ್ಲಿಕ್ಗೆ, ಸ್ಟೂಡೆಂಟ್ಸ್ಗೆ ಬ್ಯಾಕ್ ಸೈಡಿಂದ ಎಂಟ್ರಿ ಕೊಡ್ಬೋದು ಒಂದು ಸಮಯ ಆದಮೇಲೆ. ಯಾಕೆಂದರೆ ಇಲ್ಲಿ ಮೇನ್ ಎಂಟ್ರಿ ಪ್ರೋಟೋಕಾಲ್ಗೆ ಅವರು ಬ್ಲಾಕ್ ಮಾಡಿರ್ತಾರೆ. ಸೊ ಅದು ಸ್ವಲ್ಪ ಜನರಿಗೆ ವ್ಯವಸ್ಥೆ ಗೊತ್ತಾಗಲಿ ಅಂತ. Suppose up to, I think, 10:30, 11ವರೆಗೆ ಇಲ್ಲಿಂದ ಮೇನ್ ಗೇಟಿಂದ ಬಿಡ್ಬೋದು. ಅದಾದಮೇಲೆ ಬ್ಯಾಕ್ ಗೇಟಿಂದ ಬರಬೇಕಾಗತ್ತೆ. ಸೊ ಅದೊಂದು ವ್ಯವಸ್ಥೆ ಎಲ್ಲರಿಗೂ ಗೊತ್ತಾಗಲಿ. ಆಮೇಲೆ ಎಲ್ಲರೂ ಸಮಯಕ್ಕೆ ಮುಂಚೆ ಬಂದರೆ ಅಲ್ಲಿ ಆಡಿಯನ್ಸ್ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇರ್ತದೆ. ಆಮೇಲೆ ಅವರು ಮತ್ತೆ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಮೂವ್ಮೆಂಟ್ ಆದಮೇಲೆ ರೆಸ್ಟ್ರಿಕ್ಷನ್ಸ್ ಎಲ್ಲ ಇರ್ತದೆ. ಸೊ ಅದಕ್ಕೆ ನಮ್ಮ ಇನ್ವೈಟೀಸ್ ಎಲ್ಲರಿಗೂ ಸ್ವಲ್ಪ ಮುಂಚಿತವಾಗಿ ಬಂದು ಅಲ್ಲಿ ಇರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇಲ್ಲೂ ನಮ್ಮ ಕಾರ್ಯಕ್ರಮದಲ್ಲಿ ಫಾರ್ಮ್ ಆಫ್ ಪ್ರೊಸೀಜರ್ ಇರ್ತದೆ. ಆ ಥರ ಆ ಫಾರ್ಮ್ ಆಫ್ ಪ್ರೊಸೀಜರ್ ಪ್ರಕಾರ ಕಾನ್ವೊಕೇಶನ್ ನಡೆದು ಆಮೇಲೆ ಇನ್ನೊಂದು ಸ್ವಲ್ಪ ಹುಡುಗರು ಮತ್ತೆ ರಿಸರ್ಚ್ ಸ್ಕಾಲರ್ಸ್ ಇರ್ತಾರೆ. ಅವ್ರಿಗೆ ಒಂದು ಯಾವಾಗಲೂ ಒಂದು ಸ್ವಲ್ಪ ಇದಿರ್ತದೆ, ನಾವು ಸ್ಟೇಜಲ್ಲಿ ಬಂದು ನಮ್ಮ ಡಿಗ್ರಿ ಪಡಿಬೇಕು ಅಂತ ಅವ್ರಿಗೆ ಇರ್ತದೆ. ಬಟ್ ಎಲ್ಲರೂ ಅಲ್ಲಿ ಬರೋಕ್ಕಾಗೋದಿಲ್ಲ. ಸೊ ಅದಾದ್ಮೇಲೆನೂ ನಾವು ಸ್ವಲ್ಪ ಅಲ್ಲಿ ಇದ್ದು ಅವರೆಲ್ಲನೂ ಸ್ಟೇಜ್ ಕರೆದು ನಮ್ಮ ಡಿಗ್ರಿ ಇದೆಲ್ಲ ನಾವು ಕೊಡಲಿಕ್ಕೆ ನಾವೆಲ್ಲ ಇರ್ತೀವಿ, ಇದ್ದು ನಾವು ಮಾಡ್ತೀವಿ ಅನ್ನೋದನ್ನು ಅದು ಒಂದು ನಮ್ಮ ಗಮನಕ್ಕೆ ತರ್ತಾ ಇದ್ವಿ. ತಾವೆಲ್ಲರೂ ಬಂದು ಅಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅದ್ರದ್ದು ಒಂದು ಇಂಪಾರ್ಟೆನ್ಸ್ನ ಜನಕ್ಕೆ ರೀಚ್ ಆಗಕ್ಕೆ ತಾವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
ಈ ಕಾನ್ವೊಕೇಶನ್ ನಮ್ಮ ಪ್ರೋ ಚಾನ್ಸಲರ್ ಹೇಳಿದ ಹಾಗೆ.